ಪತ್ರಿಕೆ ಜ್ಞಾನದ ದೀಪವನ್ನು ಹಚ್ಚುತ್ತೆ. ಈ ಎಲ್ಲ ಉದ್ದೇಶಗಳು ಮತ್ತು ಹೊಗಳಿಕೆಗಳ ಮಧ್ಯದಲ್ಲಿ ಕೂಡ ಒಂದು ಜವಾಬ್ದಾರಿ ಕೂಡ ಪತ್ರಿಕೆಗಳಿಗೆ ಐತಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದ್ರೆ ಆ ಉದ್ದಿಮೆ ಅನ್ನುವಂಥ ಪದವನ್ನು ಅನ್ವಯಿಸಿ ಹೇಳೋದಾದ್ರೆ, ಬರೆಯುವ ಪೆನ್ನು ನಿಮ್ಮದಾಗಿದ್ರೆ, ಬರೆಯುವ ಪೆನ್ನು ನಿಮ್ಮದಾಗಿದ್ರೆ ಬರೆಯುವ ವಿಚಾರ ಕೂಡ ನಿಮ್ಮದಾಗಿರಬೇಕು. ಪೆನ್ನು ನಂದು ಯಾರ್ದೋ ವಿಚಾರವನ್ನು ನಾನು ಹೇರ್ತೀನಿ ಅಂದರೆ ಅದು ಪತ್ರಿಕಾ ಧರ್ಮ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ನನಗನಿಸಿದ್ದನ್ನು ನಾನು ಬರಿಬೇಕು ಅಂತ ಅಂದಾಗ ನನ್ನ ಪೆನ್ನು, ನನ್ನ ವಿಚಾರ, ನನ್ನ ಅಭಿವ್ಯಕ್ತಿ, ನಾನು ಯಾರಿಗೆ ಮುಟ್ಟಿಸ್ಬೇಕೋ ಅದನ್ನು ಮುಟ್ಟಿಸ್ಬೇಕು. ಇದು ನಿಜವಾದ ಪತ್ರಿಕೆಯ ಧರ್ಮ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಷ್ಟು ಅದಕ್ಕಂಥೇಳಿ ನಾನು ಪತ್ರಿಕೆಗಳೆಲ್ಲ ಪೂರ್ವಗ್ರಹ ಪೀಡಿತವಾದಂಥವು ಅಂತಲೂ ಅನ್ನೋದಿಲ್ಲ. ಯಾಕಂದ್ರೆ ಇವತ್ತಿಗೂ ನಾನು ವೈಯಕ್ತಿಕವಾಗಿ ಹೇಳಬೇಕು ಅಂತಂದ್ರೆ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಅತಿಥಿ ಆಗಿದ್ರೂ ಸರಿ, ಅತಿಥಿ ಆಗಿರ್ದಿದ್ರೂ ಸರಿ, ಯಾವುದೋ ಒಂದು ವಿಷಯದ ಬಗ್ಗೆ ಬರ್ರಿ ಸರ್ ಅಂತ ಮಾತಾಡಬೇಕು ಅಂತಂತ ನಾನು ಕರೆದಾಗ ನಾನೇನಾದರೂ ಸ್ವಲ್ಪ ನಿಮ್ಮ ಮನಮುಟ್ಟುವ ಹಾಗೆ ಮಾತಾಡ್ತೀನಿ ಅಂದ್ರೆ ನಿಜವಾಗಿಯೂ ಉತ್ಪ್ರೇಕ್ಷೆ ಅಲ್ಲ, ಪ್ರಜಾವಾಣಿಯಲ್ಲಿ ಬಂದಂಥ ಅಂಕಣಗಳ ಕಾರಣ ಅಂತ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ಹೇಳಬೇಕಾದಂಥ ವಿಷಯವನ್ನು ನಾನು ಹೇಳಲೇಬೇಕು. ಯಾರ ಪತ್ರಿಕೆ ನಿರಂತರ ಓದುಗರಾಗಿರ್ತಾರೋ ಅದರಲ್ಲಿ ನಾನು ವಿಶೇಷವಾಗಿ ಪ್ರಜಾವಾಣಿ, ನಾನು ಉಳಿದ ಪತ್ರಿಕೆಗಳನ್ನು ವಸ್ತುನಿಷ್ಠ ಅಲ್ಲ ಅಂತ ಹೇಳ್ತಾ ಇಲ್ಲ, ನನಗೆ ಆರಂಭದಿಂದ ಅದೊಂದು ಅಫೆಕ್ಷನ್. ಅಲ್ಲಿರುವಂಥ ಅಂಕಣಗಳು ನಿಷ್ಪಕ್ಷಪಾತವಾದಂಥ ಇದು ಶೋಷಿತರ ಬಗ್ಗೆ, ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ, ಯಾರ ಧ್ವನಿ ಇಲ್ಲದವ್ರನ್ನ ಧ್ವನಿ ಇಲ್ಲದವರ ಬಗ್ಗೆ ಧ್ವನಿ ಯಾವ ಪತ್ರಿಕೆ ಆಗಿರ್ತೈತೋ ಅದು ಮನಸ್ಸಿಗೆ ಆಪ್ಯಾಯಮಾನ ಆಗುತ್ತೆ. ಅದಕ್ಕಾಗಿ ಹೇಳಿದರು, ಈ ಧಾವಂತದ ಬಗ್ಗೆ ಪರಮ ಪೂಜ್ಯರು ಹೇಳಿದರು. ಅದಕ್ಕೆ ಆತುರತೆ ಕಾತುರತೆಯನ್ನು ಸಾಧ್ಯ ಆದಷ್ಟು ನಮ್ಮ ಪತ್ರಿಕಾ ವರದಿಗಾರ ಮಿತ್ರರು ಅನುಸರಿಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ತಮ್ಮದೇನು ಸಂತೃಪ್ತ ಜೀವನ, ತಮ್ಮದೇನು ಅತ್ಯಂತ ಆರಾಮ ಜೀವನ ಅಂತ ಅಲ್ಲ. ಕಾರ್ಯಕ್ರಮಗಳಲ್ಲಿ ಮಾತ್ರ ನಿಮಗೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ, ಬರ್ರಿ ಕೂಡ್ರಿ ಅಂತ ಹೇಳ್ತಾರೆ. ಆದ್ರೆ ಮತ್ತೆ ಕಾರ್ಯಕ್ರಮದ ನಂತರ ನಿಮ್ಮದು ಕೂಡ ಸಾಂಸಾರಿಕ ಜೀವನದಲ್ಲಿ ತೊಳಲಾಟ ಇರುವಂಥದ್ದು. ಯಾಕಂದ್ರೆ ತಾವೇನೋ ದೊಡ್ಡ ಶ್ರೀಮಂತರು ಅಲ್ಲ, ಜಾಹೀರಾತುಗಳಿಂದ ಮಾತ್ರ ಬದುಕುವಂಥ ಒಂದು ವ್ಯವಸ್ಥೆ ಇಲ್ಲೇ ಐತಿ. ಜಾಹೀರಾತುಗಳು ಇರದೇ ಇದ್ದರೆ ಅಥವಾ ಒಬ್ಬ ಈಗ ನಮ್ಮಂಥ ಒಬ್ಬ ಸಜ್ಜನ ಸೃಜನಶೀಲ ಪತ್ರಕರ್ತರಿಗೆ ಬೇಕಾದಂಥ ನಮ್ಮ ಶಾಸಕರಂಥ ವ್ಯಕ್ತಿಗಳು ಇದ್ದಾಗ ಮಾತ್ರ ತಮಗೂ ಕೂಡ ಒಂದು ಸಂಸಾರ ನಿರ್ವಹಣೆ ಆಗುತ್ತೆ. ಯಾಕಂದ್ರೆ ಅದರ ಮುಜುಗರ ಇಲ್ಲ, ಯಾಕಂದ್ರೆ ನೀವೆಲ್ಲ ನಮ್ಮವರು. ಈ ಒಂದು ನಿಮ್ಮ ಒಂದು ಜೀವನ ಮಟ್ಟವನ್ನು ಸುಧಾರಿಸುವಂಥ ವ್ಯವಸ್ಥೆ ಆಗಬೇಕು. ನಾನು ಒಂದೇ ಒಂದು ವಿನಂತಿ, ಪತ್ರಿಕೆಗೆ ವರದಿಗಾರ ಅನ್ನೋದು ನಮ್ಗೆ ಐಡೆಂಟಿಟಿ ಕಾರ್ಡ್ ಆಗಬಾರ್ದು.
ಅದು ನಮ್ಮ ಜೀವನ ಸಾಗಿಸುವ ಅನ್ನೋದಕ್ಕೆ ಐಡೆಂಟಿ ಕಾರ್ಡ್ ಆಗಬಾರ್ದು. ನಮ್ಮಲ್ಲಿನ ಜಾಣ್ಮೆಯನ್ನು ಹೆಚ್ಚಿಸ್ಕೋಬೇಕು ಮತ್ತು ಮತ್ತೊಬ್ಬರ ಜಾಣ್ಮೆ ನಾವು ಏನೇ ಹೇಳಿದ್ರು ಕೂಡ ವಿಚಾರಶೀಲನನ್ನಾಗಿ ಮನುಷ್ಯನನ್ನಾಗಿ ಮಾಡಬೇಕು. ನಾ ಕೊಟ್ಟಂಥ ವರದಿಯನ್ನು ಮೆಲುಕು ಹಾಕ್ತಿರ್ಬೇಕು. ನೀವು ಕೊಟ್ಟಂಥ ವಿಚಾರವನ್ನು ಅವು ಮನಸ್ಸಿನಲ್ಲಿ ಸ್ಮರಿಸ್ಕೊಳ್ತಾ ಇರಬೇಕು. ಆ ಓದುಗ, ಆ ಒಂದು ಓದುಗ ಮತ್ತು ನಿಮ್ಮ ಸಂಬಂಧ ಅದೇ ರೀತಿ ಬೆಳಿತೈತಿ. ತಾವೆಲ್ಲ ಅಧ್ಯಯನಶೀಲರಾಗ್ರಿ ಅನ್ನೋದು ನನ್ನ ವೈಯಕ್ತಿಕ ವಿಚಾರ. ಯಾರು ಹೊರಗಲು ನಾನು ಮಹಾ
ಪತ್ರಿಕೆ ಹೊರ ಜಗತ್ತಿಗೆ ತರುವಂಥ ಒಂದು ಮಹಾ ಕಾರ್ಯವನ್ನು ನಮ್ಮ ಪತ್ರಿಕಾಕರ್ತರನ್ನು ಮಾಡ್ತಾರೆ. ಉತ್ಸಾಹದಲ್ಲಿ ಪತ್ರಿಕಾ 17, 18, 20, 21 ವಯಸ್ಸಿಗೆ ಪತ್ರಿಕಾಕರ್ತರಾಗ್ತಾರೆ. ಭಾರಿ ಹುಮ್ಮಸ್ಸಿನಿಂದ ಆಗ್ತಾರೆ. ಎಂಥ ಕಷ್ಟಗಳನ್ನು ಎದುರಿಸುವಂಥ ಸನ್ನಿವೇಶಗಳನ್ನು ಎದುರಿಸ್ತಿರ್ತಾರೆ. ಅದಕ್ಕೆ ಆ ಧೈರ್ಯ ಬರುವುದಂದರೆ ಪತ್ರಿಕಾಕರ್ತರಿಗೆ. ಅದಕ್ಕಾಗಿ ಪತ್ರಿಕೆಗಳು ಎಷ್ಟು ಬೆಳೀತಾವೋ, ಪತ್ರಿಕಾಕರ್ತರು ಎಷ್ಟು ಜಾಗೃತ ಆಗಿರ್ತಾರೋ ಅಷ್ಟು ಸಮಾಜ ಜಾಗೃತ ಆಗಿರ್ತೈತಿ. ಆದರೆ ಒಂದನ್ನು ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ಪತ್ರಿಕಾಕರ್ತರಿಗೆ ನಮ್ಮಲ್ಲಿ ಒಂದು ಕಾಂಪಿಟೇಷನ್ ತಯಾರಾಗ್ಬಿಟ್ಟತೆ. ಏನು ತಯಾರಾಗೈತೆ ಅಂದ್ರೆ, ಈ ಮೊದಲನೇ ಸುದ್ದಿ ನಮ್ಮ ಪತ್ರಿಕೆಯಲ್ಲೇ ಬರಬೇಕಿದು, ಬೇರೆ ಪತ್ರಿಕೆಯಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ಇದು ನಮ್ಮ ಪತ್ರಿಕೆಯಲ್ಲಿ ಬರಬೇಕಿದು ಅಂತ ಆ ಧಾವಂತದೊಳಗೆ ಏನು ಮಾಡ್ತಾರೆ ಅಂತಂದ್ರೆ, ಸ್ವಲ್ಪ ಸಿಕ್ಕರೆ ಸಾಕು ದಡಗ್ಗನ ಹೋಗಿ ಹಾಕ್ಬಿಡ್ತಾರೆ. ಅದರಿಂದ ಏನಾಗತ್ತೆ ಅಂದ್ರೆ, ಸತ್ಯಾಸತ್ಯತೆ ಇನ್ನೂ ಹೊರಗೆ ಬಂದಿರಂಗಿಲ್ಲ, ಸತ್ಯದ ಇನ್ನೂ ಸತ್ಯ ಘಟನೆ ಅರಿವು ಹೊರಗಡೆ ಬಂದಿರಂಗಿಲ್ಲ. ಬರೋಕಿನ ಮುಂಚೆಕನೆ ತಾವೇ ಜಜ್ಮೆಂಟ್ ಕೊಟ್ಟಂಗೆ ಅದ್ರ ಪತ್ರಿಕೆಗರದಲ್ಲಿ ಹಾಕಿಬಿಡ್ತಾರೆ ಅದನ್ನು. ಆದ್ರೆ ಏನಾಗಿರ್ತಾವ ಅಂತಂದ್ರೆ ಇನ್ನೂ ನಡೀತಿರ್ತೈತೆ ಅದು. ಅದಕ್ಕೆ ಆ ಧಾವಂತಕ್ಕೆ ನಾವು ಹೋಗಬಾರ್ದು. ಸಮಾಜಕ್ಕೆ ಸತ್ಯವನ್ನು ಒಂದು ದಿವಸ ಲೇಟ್ ಆದರೂ ಪರವಾಗಿಲ್ಲ, ಓದುಗರಲ್ಲಿ ಓದುಗರ ಅಭಿಪ್ರಾಯವನ್ನು ಬದಲಾವಣೆ ಮಾಡುವಲ್ಲಿ ಬಹಳ ದೊಡ್ಡ ಪಾತ್ರ ಅಂದ್ರೆ ಪತ್ರಿಕೆಗಳ ಪಾತ್ರ. ತಾವೇನು ಬರೀತೀರಿ, ಪೇಪರ್ನಾಗ ಬಂದತೆ ಅಂದ್ರೆ ಸತ್ಯ ಅಂತ ತಿಳ್ಕೊಂತಾರೆ, ಈ ಟಿವಿಯಾಗ ಬಂದತೆ ಅಂದ್ರೆ ಸತ್ಯ ಅಂತ ತಿಳ್ಕೊಂತಾರೆ. ಸತ್ಯವಾದ ಸಂಗತಿಗಳನ್ನೇ ಪತ್ರಿಕೆಯಲ್ಲಿ ಬರುವಂಗೆ ನೋಡ್ಕೊಡ್ರಿ. ಧಾವಂತದಲ್ಲಿ ನಾವೇನು ಮಾಡ್ತೇವೆ ಅಂತಂದ್ರೆ, ಸ್ವಲ್ಪ ಸುದ್ದಿ ಸಿಕ್ಕರೆ ಸಾಕು ಅದನ್ನು ಹಾಕ್ತೇವೆ. ಅದರ ಸತ್ಯಾಸತ್ಯತೆಯನ್ನು ಇನ್ವೆಸ್ಟಿಗೇಷನ್ ಮಾಡಿ ತಾವು ಎಲ್ಲರ ಕಡೆಯಿಂದ ಬಾಯಿಂದ ಕೇಳಿಕೊಂಡು ಸತ್ಯವನ್ನು ಇದ್ದಲ್ಲಿ ಮಾತ್ರ ಅದನ್ನು ಪ್ರಕಟ ಮಾಡಿದರೆ ಒಂದು ಚಲೋ ಅಂತ ಅನಿಸ್ತತೆ. ಅರ್ಥಪೂರ್ಣವಾಗಿ ಇದನ್ನು ಆಚರಣೆ ಮಾಡ್ತಾ ಇದೆ. ಪತ್ರಿಕೆಗಳ ಬಗ್ಗೆ ಒಂದು ಅರಿವಿರಬೇಕು, ಪತ್ರಿಕೆಗಳ ಬಗ್ಗೆ ಒಂದು ಗಮನ ಇರಬೇಕು, ಅದರ ಬಗ್ಗೆ ಪ್ರಜ್ಞೆ ಇರಬೇಕು, ಅದರ ಮಹತ್ವದ ಬಗ್ಗೆ ತಿಳುವಳಿಕೆ ಇರಬೇಕು ಅನ್ನುವಂಥ ಕಾರಣದಿಂದ ಇದೊಂದು ಇಡೀ ದೇಶ ತುಂಬ ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಇವತ್ತು ನಮ್ಮದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಹೆಂಗ, ಅದು ಅತ್ಯಂತ ಮುಖ್ಯವಾದಂಥ ಅಂಗ ಅಂದರೆ ಅದು ಪತ್ರಿಕಾ ರಂಗ. ಈ ಪತ್ರಿಕಾ ರಂಗ ಇರಲಿಲ್ಲ ಅಂದ್ರೆ ಏನಾಕಿತ್ತಂತಂದರೆ, ಎಲ್ಲವೂ ಕತ್ತಲದ ಕೋಣೆ ಆಕೈತಿ. ಈ ಕತ್ತಲದ ಕೋಣೆಯಲ್ಲಿ ಏನು ನಡಿತೈತಿ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ಈ ಕತ್ತಲದ ಕೋಣೆಯಲ್ಲಿ ಯಾರಿಗೆ ಏನಾಕತಿ, ಏನು ನಡಿತೈತಿ, ಅಲ್ಲಿ ಏನೈತಿ ಅನ್ನೋದು ಗೊತ್ತಾಗಂಗಿಲ್ಲ ಕತ್ತಲದ ಕೋಣೆಯಲ್ಲಿ. ಆದರೆ ಅಲ್ಲಿ ಬೆಳಕಿತ್ತಂತಂದ್ರೆ ಅಲ್ಲಿ ಯಾವ ಜಾಗದಾಗ ಏನೈತಿ ಅನ್ನೋದು ಸ್ಪಷ್ಟ ಗೊತ್ತಾಗತ್ತೆ. ಬೆಳಕಿತ್ತಂದ್ರೆ 100 ವೋಲ್ಟೇಜಿನ ಬಲ್ಬ್ ಹಾಕಿಬಿಟ್ರೆ ಎಲ್ಲ ಗೊತ್ತಾಗತ್ತಿ. ಹಂಗೆ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ, ಸಾಮಾಜಿಕವಾದಂಥ ವ್ಯವಸ್ಥೆಯಲ್ಲಿ ಎಲ್ಲಿಯಾದರೂ ಪತ್ರಿಕಾ ರಂಗ ಇತ್ತು ಅಂದ್ರೆ ಅಲ್ಲಿ ಯಾವಾಗಲೂ ಸ್ವಾಸ್ಥ್ಯವನ್ನು ಕಾಪಾಡೋದು, ಅಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ತೆಗೆದು ಅಲ್ಲಿ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಅದ್ಭುತವಾದಂಥ ಶಕ್ತಿ ಯಾರಿಗಾದರೂ ಇದ್ರೆ ಅದು ಪತ್ರಿಕಾ ರಂಗಕ್ಕೈತಿ. ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನೇರವಾಗಿ ಪ್ರಶ್ನೆ ಕೇಳುವಂಥ ಒಂದು ಧೈರ್ಯ ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಆದರೆ ಈ ಜಗತ್ತಿನಲ್ಲಿ ಪ್ರಧಾನಮಂತ್ರಿ, ರಾಷ್ಟ್ರಪತಿಯವರಿಗೂ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ, ಹಕ್ಕು, ಧೈರ್ಯ ಯಾರಿಗೆ ಐತೆ ಅಂದರೆ ಪತ್ರಿಕಾಕರ್ತರಿಗೆ ಮಾತ್ರ ಐತಿ. ಆ ಪತ್ರಿಕೆಗಳಿಗೆ ಅವ್ರು ಕೇಳುವಂಥ ಪ್ರಶ್ನೆಗೆ ಅವರು ದೊಡ್ಡವರು ಉತ್ತರ ಕೊಡ್ತಾರೆ. ಅದಕ್ಕಾಗಿ ಅಧಿಕಾರದಲ್ಲಿ ಇದ್ದವರು, ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳು, ಸಮಾಜದಲ್ಲಿ ಏನಾದರೂ ಲೋಪದೋಷಗಳಾದವು ಅಂತಂದ್ರೆ ನಡೆಯುವರು ಎಡವರಲ್ಲದೆ ಕುಳಿತವರು ಎಡವರೇ ಅಂತಾರೆ. ಮಾಡುವಾಗ ಏನಾದ್ರು ಲೋಪದೋಷಗಳಾಗಿದ್ದು ಅಂದ್ರೆ ಆ ಲೋಪದೋಷಗಳನ್ನು ಅವ್ರ ಗಮನಕ್ಕೆ ತೊಗೊಂಬಂದು ಮತ್ತೆ ಲೋಪದೋಷ ಆಗಲಾರ್ದಂಗೆ ಒಂದು ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಅದ್ಭುತವಾದಂಥ ಶಕ್ತಿ ಅದಕ್ಕೆ ಪತ್ರಿಕಾ ರಂಗಕ್ಕೈತಿ.
ಇರುವಂಥದ್ದು ಟ್ರಾನ್ಸ್ಪರೆನ್ಸಿ ಆ್ಯಂಡ್ ಅಕೌಂಟೆಬಿಲಿಟಿ ಅಂತ ನಾವು ಹೇಳ್ತೀವಿ. ಈ ಎರಡು ಇದ್ದಾಗ ಇವತ್ತು ಸ್ವಸ್ಥವಾಗಿ ಇವತ್ತು ಒಂದು ವ್ಯವಸ್ಥೆ ಅನ್ನು ನಾವು ಕಾಪಾಡೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ತಮ್ಮ ಶಕ್ತಿ ಕೂಡ ಈ ಸಾಮಾಜಿಕ ಚಿಂತನೆಗೆ ಇವತ್ತು ಒಳಿತಾಗಬೇಕು ವಿನಃ ಕೆಡಕಾಗಬಾರ್ದು ಅನ್ನೋದು ನನ್ನ ವೈಯಕ್ತಿಕವಾದಂಥ ವಿಚಾರ. ಯಾಕಂದರೆ ಅನೇಕ ಜನ ನನ್ನ ದುರ್ಬಳಕೆಯನ್ನು ಮಾಡ್ಕೊಳ್ಳೋದನ್ನು ನೋಡಿದ್ದೀನಿ ನಾನು. ಈ ಕ್ಷೇತ್ರವನ್ನು ಬಹಳಷ್ಟು ಜನ ದುರುಪಯೋಗ ಮಾಡ್ಕುವಂಥ ನಿಟ್ಟಿನಲ್ಲಿ ನಾನು ಕಾಣ್ತಾ ಇದ್ದೀನಿ. ಯಾಕಂದರೆ ಹಲವಾರು ಆರೋಪಗಳನ್ನು ನಾವು ಯಾವುದೂ ಕೂಡ ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಈ ಕ್ಷೇತ್ರ ಒಂದು ಪವಿತ್ರವಾದಂಥ ಕ್ಷೇತ್ರ. ಇದು ಪವಿತ್ರತೆ ಈ ಕ್ಷೇತ್ರವನ್ನು ಬೆಳೆಸಿದಾಗ ಮಾತ್ರ ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ಗೌರವ ಶಕ್ತಿ ಬರೋದಕ್ಕೆ ಸಾಧ್ಯ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅಂತ ಕ್ಷೇತ್ರದಲ್ಲಿ ಇವತ್ತು ಹುನಗುಂದಾಗಿರ್ಬೋದು, ಇಳಕಲ್ಲಾಗಿರ್ಬೋದು, ಇವತ್ತು ಅತ್ಯಂತ ಪಾರದರ್ಶಕವಾಗಿ ನಮ್ಮ ಎಲ್ಲ ಸಣ್ಣ ಪುಟ್ಟ ಪತ್ರಿಕಾ ವರದಿಗಾರರು, ಇವತ್ತು ಪತ್ರಿಕಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಂಥವ್ರು ಅತ್ಯಂತ ಪಾರದರ್ಶಕವಾಗಿ ತಾವು ಕಾರ್ಯವನ್ನು ನೆರವೇರಿಸ್ತಾ ಇದ್ದೀರಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹಂಚಿಕೊಳ್ಳೋಕೆ ಬಯಸ್ತೇನೆ.
Incoming voice call from +91.
ತಮಗೆಲ್ಲರಿಗೂ ಈ ಒಂದು ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ನಾನು ಕೋರ್ತಾ ತಮಗೆಲ್ಲರಿಗೂ ವಿಶೇಷವಾದ ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಯಾಕಂದರೆ ತಾವು ಸಂಘಟಿತರಾಗಿರಬೇಕು. ಸಂಘಟನೆ ಅನ್ನೋದು ಬಹಳ ದೊಡ್ಡದು. ಯಾಕಂದರೆ ನಾನು ನೋಡ್ತೀನಿ ಅನೇಕ ಪತ್ರಿಕೆದಲ್ಲಿ ಇವತ್ತು ಕೆಲವಷ್ಟು ಪತ್ರಿಕೆ ಕೇವಲ ಜಾಹೀರಾತಿಗಾಗಿ ಉಟ್ಕೊಂಡಿದ್ದಾವೇನೋ ಅನ್ನೋ ನಿಟ್ಟಿನಲ್ಲಿ ಇವತ್ತು ಕೆಲವಷ್ಟು ಪತ್ರಿಕೆಗಳು ನಡೀತಾ ಇದ್ದಾವೆ. ಕೇವಲ ಜಾಹೀರಾತಿಗಾಗಿ ಉಟ್ಕೊಳ್ಳುವಂಥ ಪತ್ರಿಕೆ ಆಗಬಾರ್ದು. ಸಮಾಜದಲ್ಲಿರುವಂಥ ನೋವುಗಳು, ಅನ್ಯಾಯಗಳು, ಏನು ಸಮಾಜದಲ್ಲಿರುವಂಥ ಅನೇಕ ತೊಡಕುಗಳನ್ನು ಬಿಡಿಸುವಂಥ ನಿಟ್ಟಿನಲ್ಲಿ ತಮ್ಮ ಕ್ಷೇತ್ರ ಇವತ್ತು ತಾವು ಕೆಲಸವನ್ನು ಮಾಡಿದಾಗ ಅದು ನಿಜವಾಗಲೂ ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ಯಾಕಂದರೆ ನಾವೆಲ್ಲರೂ ಒಂದು ಸಂವಿಧಾನದ ಅಡಿಯಲ್ಲಿ ನಾವು ನಡೀತೇವೆ. ಭಾರತದ ಸಂವಿಧಾನ ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ನಾವು ನಡೆಯುವಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲರನ್ನೂ ಕೂಡ ನೋಡ್ತಾ ಇರ್ತಾರೆ. ಆ ನೋಡುವಂಥ ನಿಟ್ಟಿನಲ್ಲಿ ಸಂವಿಧಾನದ ಅಡಿಯಲ್ಲಿ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡಿದರೆ ಅದು ನಿಜವಾಗಲೂ ಒಳ್ಳೆಯದಾಗತ್ತೆ. ಆ ನಿಟ್ಟಿನಲ್ಲಿ ತಾವು ನಡೀತೀರಿ ಅನ್ನೋ ಒಂದು ಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇಲ್ಲಿ ವಿಶೇಷವಾಗಿ ನಮ್ಮ ವಿದ್ಯಾರ್ಥಿಗಳಿದ್ದಾರೆ, ಅವ್ರ ಕುರಿತು ಒಂದೆರಡು ಮಾತನ್ನು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ನಾವು ಇವತ್ತು ಪದವಿ ಪೂರ್ವದ ಹೊಸ ನೂತನ ಒಂದು ಏನು ಕಟ್ಟಡವನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ನಡೆಸುವಂಥ ಪ್ರಜೆಗಳು ತಾವು. ಯಾಕಂದರೆ ಈ ನಾಲ್ಕು ಕ್ಷೇತ್ರಗಳ ಬಗ್ಗೆ ತಾವು ಅತ್ಯಂತ ತಿಳುವಳಿಕೆಯಾಗಿ ತಾವು ತಿಳ್ಕೊಳ್ಳೋದು ಬಹಳಷ್ಟು ಅವಶ್ಯಕತೆ ಇದೆ. ಯಾಕಂದರೆ ಈ ನಾಲ್ಕು ವರ್ಗಗಳು ಇವತ್ತೇನು ನಾವು ಕ್ಷೇತ್ರಗಳಂತ ಹೇಳ್ತೀವಿ, ಇವತ್ತು ನ್ಯಾಯಾಂಗ, ಕಾರ್ಯಾಂಗ ಹಾಗೂ ಶಾಸಕಾಂಗ ಮತ್ತು ಪತ್ರಿಕಾ ರಂಗ ಯಾವ ರೀತಿ ಕೆಲಸವನ್ನು ಮಾಡುತ್ತೆ, ಅದರಲ್ಲಿ ತಾವು ಕೂಡ ಗುರುತಿಸುವಂಥ ಪ್ರಜೆಗಳಾಗ್ಬೋದು. ಮುಂದೆ ತಾವು ಹಲವಾರು ಜನ ಇವತ್ತು ಪತ್ರಿಕಾ ಉದ್ಯಮದಲ್ಲಿ ಗುರುತಿಸ್ಕೋಬೋದು, ಪತ್ರಿಕಾ ರಂಗದಲ್ಲಿ ಗುರುತಿಸ್ಕೋಬೋದು, ಅಥವಾ ತಾವು ಇವತ್ತು ನ್ಯಾಯಾಂಗದಲ್ಲಿ ಗುರುತಿಸ್ಕೋಬೋದು, ಅಥವಾ ಕಾರ್ಯಾಂಗದಲ್ಲಿ ಗುರುತಿಸ್ಕೋಬೋದು, ಶಾಸಕಾಂಗದಲ್ಲಿ ಕೂಡ ಗುರುತಿಸ್ಕೊಳ್ಳುವಂಥ ಪ್ರಜೆಗಳು ತಾವು ಈ ನಾಲ್ಕು ಕ್ಷೇತ್ರಗಳ ಬಗ್ಗೆ ಅತ್ಯಂತ ಗಮನವಾಗಿ ತಾವು ತಿಳ್ಕೊಂಡಾಗ ಮಾತ್ರ ಒಬ್ಬ ದೇಶದ ಒಳ್ಳೆಯ ಪ್ರಜೆ ಆಗೋದಕ್ಕೆ ಸಾಧ್ಯ ಅನ್ನೋದನ್ನು ನಾನು ಈ ವಿದ್ಯಾರ್ಥಿಗಳಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವ ಕಥೆ ಕಾದಂಬರಿನೂ ಕೂಡ ಓದೋದು ಬಿಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಮೊಬೈಲಲ್ಲೇ ಎಲ್ಲ ಸಿಗ್ತಾ ಇದೆ ನಮಗೆ. ಇವತ್ತು ಡಿಜಿಟಲ್ ಯುಗದಲ್ಲಿ ಇರ್ಬೋದು ನಾವು, ಆದರೆ ಓದುವ ಹವ್ಯಾಸ, ಬರೆಯುವ ಹವ್ಯಾಸದಿಂದ ಏನೇನು ನಾವು ಗಳಿಸ್ಬೋದು ಅನ್ನೋದನ್ನು ಕೂಡ ತಾವು ಚಿಂತನೆ ಮಾಡಿದಾಗ ನಿಜವಾದ ವಿದ್ಯಾರ್ಥಿಗಳು ಈ ಪ್ರಜೆಗಳಾಗೋದಕ್ಕೆ ಸಾಧ್ಯ. ಓದುವಂಥದ್ದು ಇರಲೇಬೇಕು, ಬರೆಯುವಂಥದ್ದು ಆಗಲೇಬೇಕು. ಇವತ್ತು ನಾವೇನಾದರೂ ಡಿಜಿಟಲಲ್ಲೇ ನಾವು ಟೈಪ್ ಮಾಡಿ ಪರೀಕ್ಷೆಯನ್ನು ಬರೆಯುವಂಥ ಕಾಲ ಬರ್ಬೋದು, ಅದು ಕೂಡ ಬರ್ಬೋದು. ಅದು ಸನೇದ್ರಲ್ಲೇ ಹತ್ತಿರದಲ್ಲೇ ಇದೀವಿ. ನೀವು ಮನ್ಯಾಗ ಕುತ್ಕೊಂಡು ನಿಮ್ಮ ಕಂಪ್ಯೂಟರ್ನ್ಯಾಗ ಪರೀಕ್ಷೆ ಬರೆಯುವಂಥ ಕಾಲ ಕೂಡ ದೂರ ಇಲ್ಲ. ಆದರೂ ಕೂಡ ನಮ್ಮ ವಿವೇಚನೆ, ನಮ್ಮ ಬುದ್ಧಿಮಟ್ಟ, ನಮ್ಮ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕಾದ್ರೆ ಕಡ್ಡಾಯವಾಗಿ ಓದುವಂಥದ್ದು, ಬರೆಯುವಂಥದ್ದು. ಆದಾಗ ಮಾತ್ರ ನಾವು ನಮ್ಮ ಏನು ಪೂರ್ವಜರು ಈ ಪರಂಪರೆಯನ್ನು ಹಾಕಿದರೆ ಅದು ಉಳಿಯೋದಕ್ಕೆ ಸಾಧ್ಯ ಅನ್ನೋದನ್ನು ತಾವು ಅರ್ಥಿಸ್ಕೊಂಡು ನಡೆಯುವಂಥ ವಿದ್ಯಾರ್ಥಿಗಳಾಗಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಆನಂದ್ ಅಲ್ಬಂಜನವರು ಮತ್ತು ನಮ್ಮ ಅಂಬರೀಷ್ ನಾಗೂರು ಮತ್ತು ವಿನೋದ್ ಬಾರೆಗಿಡದವರು, ನಮ್ಮ ಅನೇಕ ಜನ ನಮ್ಮ ಸ್ನೇಹಿತರು, ಯಾಕಂದರೆ ಎಲ್ಲರೂ ನಮ್ಮ ಸ್ನೇಹಿತರೆ. ಅದೇನು ನಮ್ಮ ದೇಶಪಾಂಡೆಯವರು ಅಮೀನ್ಗಡದಾಗಿರ್ಬೋದು, ತೋಪಲಕಟ್ಟಿ ಹುನಗುಂದಾಗಿರ್ಬೋದು, ಅನೇಕ ಜನ ನಮ್ಮ ಹೊಸ್ಮನಿ, ಅನೇಕ ಜನ ನಮ್ಮ ಹೂಗಾರವರು, ಎಲ್ಲರೂ ಕೂಡ ಬಹಳ ಆತ್ಮೀಯತೆಯಂತ್ರ ನಮ್ಮ ಜೊತೆಗೆ. ಯಾಕಂದ್ರೆ ನಮ್ಮ ವಿಚಾರಗಳನ್ನು ತಿಳ್ಕೊಳ್ಬೇಕಾಗತ್ತೆ. ತಾವು ಯಾವುದೇ ವಿಷಯವನ್ನು ಪ್ರಸ್ತಾಪ ಮಾಡೋದಕ್ಕಿಂತ ಮುಂಚೆಗೆ ನಾನು ಅದನ್ನೇ ಹೇಳೋದು. ಈಗ ನಾವು ಸುಮ್ಮನೆ ಅವರು ನಮ್ಮ ತಂದೆಯವರ ಕಾಲದಿಂದ ಅವರು ETVಯಲ್ಲಿ ಗುರುತಿಸಿಕೊಂಡು ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಮುನ್ನಡೆದಿದ್ದಾರೆ. ಇವತ್ತೇನು ತಾವು ಕೆಲವಷ್ಟು ಬೇಡಿಕೆಗಳನ್ನು ನನ್ನ ಮುಂದೆ ಇಟ್ಟಿದ್ದೀರಿ. ಏನಿವತ್ತು ಹುನಗುಂದಲ್ಲಿ ಪತ್ರಿಕಾ ನಮ್ಮ ಭವನ ಆಗಬೇಕು ಮತ್ತು ಅನೇಕ ನಮ್ಮ ಪತ್ರಿಕಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಂಥ ಅನೇಕ ಜನಕ್ಕೆ ನಿವೇಶನ ಇಲ್ಲ, ಮನೆ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ಬಹಳ ಕಡು ಬಡವರಿದ್ದಾರೆ ಕೆಲವಷ್ಟು ಜನ. ಆದರೂ ಈ ಕ್ಷೇತ್ರವನ್ನು ಬಿಟ್ಟು ಅವರು ತೊರೆದಿಲ್ಲ. ಯಾಕಂದರೆ ಇದೇ ಕ್ಷೇತ್ರದಲ್ಲಿ ನಾವು ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ನೀವೆಲ್ಲ ಇವತ್ತು ಪ್ರಾಮಾಣಿಕ ನಿಷ್ಠೆಯಿಂದ ಕೆಲಸವನ್ನು ಮಾಡ್ತಾ ಇದ್ದೀರಿ. ಖಂಡಿತವಾಗಿ ನಾನು ನಿಮಗೆ ಎಲ್ಲರಿಗೂ ಅಭಿನಂದಿಸುತ್ತಾ ಈ ಒಂದು ಬೇಡಿಕೆಯನ್ನು ಹುನಗುಂದಲ್ಲಿ ಮತ್ತು ಇಳಕಲ್ಲಲ್ಲಿ ಎರಡೂ ಕಡೆಗೆ ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ನಾನು ಈ ವರ್ಷ ಬಹುತೇಕ ನನ್ನ ಅನುದಾನದ ಕೊರತೆ ಇದೆ. ಯಾಕಂದರೆ ನನ್ನ ಕ್ಷೇತ್ರದ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ, ಯಾಕಂದರೆ ಕಳೆದ 2 ವರ್ಷದಲ್ಲಿ ಕೊಟ್ಟಿರುವಂಥ ಅನುದಾನವನ್ನು ನಾವು ಖಾಲಿ ಮಾಡಿ ಈ ವರ್ಷದ ಅನುದಾನದಲ್ಲಿ ಖಂಡಿತವಾಗಿ ಇಳಕಲ್ಲಿಗೆ ಒಂದು 5 ಲಕ್ಷ ರೂಪಾಯಿಯನ್ನ, ಹುನಗುಂದಕ್ಕೆ ಒಂದು 5 ಲಕ್ಷ ರೂಪಾಯಿಯನ್ನ ಇವತ್ತು ಸಾಂಕೇತಿಕವಾಗಿ ಒಂದು ಭವನವನ್ನು ನಿರ್ಮಾಣ ಮಾಡೋದಕ್ಕೆ ನಾನು ಅನುದಾನವನ್ನು ನೀಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೀಡ್ತಾ, Pen is like a sword ಅಂತ, ಪೆನ್ನು ಅನ್ನೋದು ಒಂದು ಹರ್ತದ ಖಡ್ಗ ಇದ್ದ ಹಾಗೆ, ಅದು ಒಂದು ಅಸ್ತ್ರ ಕೂಡ. ಆ ಅಸ್ತ್ರವನ್ನು, ಒಂದು ಹರ್ತದ ಖಡ್ಗವನ್ನು ನಾವು ಹಣ್ಣನ್ನು ಕೂಡ ಕಟ್ ಮಾಡ್ಬೋದು, ಒಂದು ರುಂಡವನ್ನು ಕೂಡ ಕಟ್ ಮಾಡ್ಬೋದು. ಆದ ಕಾರಣ ಈ ಪೆನ್ನಿನ ಮಸಿಯಾಗಿ, ಪೆನ್ನಿನ ಇಂಕಾಗಿ ಏನು ಬರೆಯುವಂಥ ನಮ್ಮ ಪತ್ರಿಕಾ ವರದಿಗಾರರಿಗೆ ಅದು ಹಣ್ಣನ್ನು ಕಟ್ಟುವಂಥ, ಕಟ್ ಮಾಡುವಂಥ ಕೆಲಸ ಆಗಬೇಕು ವಿನಃ ಯಾವುದೇ ರುಂಡವನ್ನು ತೆಗೆಯುವಂಥ ಕೆಲಸ ಆಗಬಾರ್ದು ಅನ್ನೋದನ್ನು ನಾನು ಮೊಟ್ಟ ಮೊದಲಿದ್ದು ನಾನು ವಿನಂತಿಯನ್ನು ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ನ್ಯೂಸ್ ಅಂತ ಓದ್ತೀವಿ ನಾವು, ಅದು ನ್ಯೂಸ್ ಅಂದ್ರೆ ಅರ್ಥ ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ನ್ಯೂಸ್, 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 ವರದಿ, ವರದಿ, ವರದಿ. ಆ ವರದಿಗೆ ಒಂದು ಅರ್ಥ ಇದೆ. ನ್ಯೂಸ್ ಇಂಗ್ಲೀಷ್ನಾಗೆ ಎನ್ ಅಂದ್ರೆ ಉತ್ತರ, ಇ ಅಂದ್ರೆ ಪಶ್ಚಿಮ, ಇ ಅಂದ್ರೆ
East, east, east.
East, north, east, west, south
ಪೂರ್ವ ಪಶ್ಚಿಮ,
ಅಂದರೆ ಉತ್ತರ,
ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ, ಪೂರ್ವ ಪಶ್ಚಿಮ, ಉತ್ತರ
ಪಶ್ಚಿಮ, ದಕ್ಷಿಣ ಮತ್ತು ಪೂರ್ವ ಅಂದಂತೆ ಇದು.
ಪೂರ್ವ, ಪೂರ್ವ.
ಅದಕ್ಕೆ ನ್ಯೂಸ್ ಅಂದರೆ ಇಡೀ ವಿಶ್ವದ್ದೇ, ರಾಜ್ಯದ್ದಿರ್ಬೋದು, ಪ್ರಪಂಚದಿರ್ಬೋದು, ದೇಶದ್ದಿರ್ಬೋದು, ಇವತ್ತು ಎಲ್ಲವನ್ನ ಇವತ್ತು ಪಾರದರ್ಶಕವಾಗಿ ಇವತ್ತು ಅದು ಸಾಮಾನ್ಯ ಪ್ರಜೆಗಳಿಗೆ ಮುಟ್ಟಿಸುವಂಥ ನಿಟ್ಟಿನಲ್ಲಿ ಇವತ್ತು ಅತ್ಯಂತ ಏನೀಗಾಗಲೇ ನಮ್ಮ ಪೂಜ್ಯರಾದಿಯಾಗಿ ನಮ್ಮ ವಿಜಯ ಮಹಾಂತೇಶ್ ಗದ್ದನಕೇರಿ ಅವರು ಹೇಳಿದ ಹಾಗೆ ಇವತ್ತು ಪತ್ರಿಕಾ ರಂಗ ಅನ್ನೋದು ಕೂಡ ಅತ್ಯಂತ ಸಮಾಜದಲ್ಲಿ ಇವತ್ತು ಸರ್ಕಾರ ಮಟ್ಟದಲ್ಲಿ ಗೌರವವನ್ನು ಪಡೆದಂಥ ಒಂದು ಕ್ಷೇತ್ರ.